ಇತ್ತೀಚೆಗೆ ಹೃದಯಾಘಾತ, ಲೋ ಬಿ ಪಿಯಿಂದ ಅನೇಕ ಜನರು ಸಾವನ್ನಪ್ತಾ ಇರುವಂಥ ಘಟನೆಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಆದರೆ ಇದೀಗ ಹಿಟ್ಲರ್ ಕಲ್ಯಾಣ ಖ್ಯಾತಿಯ ಹಾಗೂ ಕಾಮಿಡಿ ಕಿಲಾಡಿ ಸೀಸನ್ ತ್ರೀ ವಿನ್ನರ್ ಅಂತಲೇ ಕರೆಸ್ಕೊಳ್ಳುವಂತಹ Rakesh Poojary ಲೋ ಬಿ ಪಿಯಿಂದ ಸಾವನ್ನಪ್ಪಿರುವುದು ನಿಜಕ್ಕೂ ಆತಂಕಕ್ಕೆ ಎಡೆಮಾಡಿಕೊಟ್ಟಿದೆ. ಸಾಯುವ ವಯಸ್ಸಲ್ಲದಿದ್ರೂ ದುಬೈ ಆಫರನ್ನು ರಿಜೆಕ್ಟ್ ಮಾಡಿ ತಂದೆಯಂತೆ ಬಾರದ ಲೋಕಕ್ಕೆ ಕಾಮಿಡಿ ಕಿಲಾಡಿಗಳು Rakesh Poojary ಹೊರಟಿದ್ದಾರೆ. ಕಾಮಿಡಿ ಕಿಲಾಡಿಗಳು ಹಿಟ್ಲರ್ ಕಲ್ಯಾಣ ಧಾರಾವಾಹಿ ಖ್ಯಾತಿಯ Rakesh Poojary ಅವರು ಕಾರ್ಕಳದಲ್ಲಿ ನಿಧನರಾಗಿದ್ದಾರೆ. ಲೋ ಬಿಪಿ ಕಾರಣದಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ರು ಅವರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಮೇ ಹನ್ನೆರಡರಂದು ಬೆಳಗಿನ ಜಾವ ಒಂದು ಮೂವತ್ತಕ್ಕೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಸಾಯುವಾಗ ನನ್ನ ತಂದೆಗೆ ನನ್ನ ಮೇಲೆ ಅಪಾರ ನಂಬಿಕೆ ಬಂದಿತ್ತು. ನನ್ನ ತಂದೆ ಸಾವಾಗಿ ಎರಡು ವರ್ಷ ಆಯಿತು. ನಾನು ಕಾಮಿಡಿ ಕಿಲಾಡಿಗಳು ಶೋ ವಿನ್ನರ್ ಆಗಬೇಕು ಅಂತಿದ್ದಾಗ ಅವರ ಸಾವಾಯಿತು. ನಾನು ಸೋತಾಗ ಒಮ್ಮೆ ಬೈದರೂ ಕೂಡ ಮತ್ತೆ ಇನ್ನೇನು ಮಾಡ್ತೀಯಾ ಅಂತ ಕೇಳ್ತಾ ಇದ್ರು. ದುಬೈನಲ್ಲಿ ನನ್ನ ತಂದೆ ಕೆಲಸ ಮಾಡ್ತಾ ಇದ್ರು, ಸಂಬಂಧಿಕರು ಕೂಡ ಅಲ್ಲೇ ಇದ್ರು. ನನಗೆ ಅಲ್ಲಿಗೆ ಹೋಗೋದಕ್ಕೆ ಮೂರ್ನಾಲ್ಕು ಆಫರ್ ಇತ್ತು. ಬೇರೆಯವರ ಹೊಟ್ಟೆಗೆ ಹೊಡಿಬೇಡ, ಬೇರೆಯವರಿಗೆ ಊಟ ಕಿತ್ಕೊಂಬೇಡ ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಾ ಇದ್ರು. ಆ ಮಾತನ್ನ ನೆನ್ಪಿಟ್ಕೊಂಡು ನಾನು ಜೀವನ ನಡೆಸ್ತಾ ಇದ್ದೀನಿ ಅಂತ ಕೂಡ ರಾಕೇಶ್ ಹೇಳಿದ್ರು. ಜೊತೆಗೆ ಚಿಕ್ಕ ವಯಸ್ಸಿನಿಂದಲೇ ಏನು ಉಡುಪಿಯ ಕೇಬಲ್ ಚಾನೆಲ್ಸ್ಗಳಲ್ಲಿ ಕೆಲಸ ಮಾಡಿಕೊಂಡು ಕಾಮಿಡಿ ಶೋ ಮಾಡ್ತಿದ್ದಾಗಲೇ ಜನ ನನ್ನನ್ನು ಗುರುತಿಸ್ತಾ ಇದ್ರು ಅಂತ ಕೂಡ ಅವರು ಹೇಳ್ಕೊಳ್ತಾ ಇದ್ರು. ಎಲ್ಲೇ ಹೋದರೂ ನನ್ನ ಫೋಟೋ ತೆಗೆದುಕೊಳ್ತಾರೆ, ಜನ ಗುರುತಿಸ್ತಾರೆ ಅಂತ ಕೂಡ ಹೇಳ್ತಾ ಇದ್ರು. ಇನ್ನು ಕಾಮಿಡಿ ಕಿಲಾಡಿಗಳು ಶೋನ ನಂತರ ಜನರು ನನ್ನನ್ನು ಗುರುತಿಸೋದಕ್ಕೆ ಶುರು ಮಾಡಿದ್ರು. ಉಡುಪಿಯಲ್ಲಿ ಲೋಕಲ್ ಚಾನೆಲ್ನಲ್ಲಿ ಕಾಮಿಡಿ ಶೋ ಮಾಡುವಾಗ ಜನರು ಗುರುತಿಸಿ ಮಾತನಾಡ್ತಾ ಇದ್ರು. ಇದು ಬಹಳಷ್ಟು ಖುಷಿ ತರ್ತಾ ಇತ್ತು. ನನ್ನ ತಂದೆ ತಾಯಿ ಹೊರಗಡೆ ಹೋದಾಗಲೂ ಕೂಡ ನನ್ನ ಬಗ್ಗೆ ಹೊಗಳಿ ಒಳ್ಳೆಯ ಗೌರವವನ್ನು ಕೊಡ್ತಾ ಇದ್ರು. ನಾನು ಅಂದುಕೊಳ್ಳದ ಜಾಗದಲ್ಲಿ ನನಗೆ ಗೌರವ ಸಿಗ್ತಾ ಇರೋದು ಖುಷಿಯಾಗಿದೆ. ಇದೇ ನನ್ನ ದೊಡ್ಡ ಸಂಪತ್ತು, ಸಂಪಾದನೆ ಅಂತ ಕೂಡ Rakesh Poojary ಹೇಳ್ತಾ ಇದ್ರು. ಇನ್ನು Rakesh Poojary ಅವರು ಹಿಟ್ಲರ್ ಕಲ್ಯಾಣ ಎನ್ನುವಂಥ ಜೀ ಕನ್ನಡ ಸೀರಿಯಲ್ನಲ್ಲಿ ಇನ್ನು ಹೀರೋ ಪಿ ಎ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಇದು ಪಕ್ಕಾ ಕಾಮಿಡಿ ಪಾತ್ರ ಆಗಿತ್ತು. ಜನರಿಗೆ ಈ ಪಾತ್ರ ತುಂಬಾ ಇಷ್ಟ ಕೂಡ ಆಗಿತ್ತು. ಇನ್ನು ರಕ್ಷಿತಾ ಪ್ರೇಮ್ ಕೂಡ ಈಗಾಗಲೇ Rakesh Poojary ಅವರ ಸಾವಿನ ಬಗ್ಗೆ ಮಾತನಾಡಿದ್ದಾರೆ, ಕಂಬನಿ ಮಿಡಿದಿದ್ದಾರೆ. ಅದರಲ್ಲೂ ಕೂಡ ಇನ್ನು ಕಾಮಿಡಿ ಕಿಲಾಡಿಗಳು ಶೋನಲ್ಲೂ ಕೂಡ ಯಾವಾಗ ಅನುಶ್ರೀ, ಅರ್ಜುನ್ ಜನ್ಯ, ರಾಜೇಶ್ ಕೃಷ್ಣನ್, ವಿಜಯ್ ಪ್ರಕಾಶ್ ಅವರ ಮಿಮಿಕ್ರಿ ಅಥವಾ ಇಮಿಟೇಟ್ ಮಾಡುವಂಥ ಸಂದರ್ಭದಲ್ಲಿ ಅರ್ಜುನ್ ಜನ್ಯ ಪಾತ್ರವನ್ನ ಈ Rakesh Poojary ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ರು. ಎಲ್ಲರನ್ನೂ ಕೂಡ ನಗೆಗಡಲ್ನಲ್ಲಿ ತೇಲಿಸ್ಬಿಡ್ತಾ ಇದ್ರು. ಅಷ್ಟರ ಮಟ್ಟಿಗೆ ಇವರು ತಮ್ಮ ಚಾಕಚಕ್ಯತೆ, ವಾಕ್ಚಾತುರ್ಯವನ್ನ ಅಲ್ಲಿ ಗುರುತಿಸಿಕೊಂಡಂಥವರು Rakesh Poojary. ಇನ್ನು ಇವರು ಮೂಲತಃ ಉಡುಪಿಯವರಾಗಿದ್ದರಿಂದ ಮಂಗಳೂರು ಭಾಷೆಯನ್ನ ಬಹಳಷ್ಟು ಆಡು ಭಾಷೆಯಲ್ಲಿ ಮಾತನಾಡ್ತಾ ಇದ್ರು. ಅದರಲ್ಲೇ ಕಾಮಿಡಿ ಮಾಡೋ ಮೂಲಕ ಜನಮನ ಗೆದ್ದಿದ್ರು Rakesh Poojary. ಇನ್ನು ನೀವು ಈಗಷ್ಟೇ ಗಮನಿಸಬಹುದು, ನಿನ್ನೆ ನಡೆದಂತಹ ಇವೆಂಟ್ನಲ್ಲೂ ಕೂಡ ಬಹಳ ಖುಷಿ ಖುಷಿಯಾಗಿ ಅಲ್ಲಿನ ಜನರ ಸುತ್ತಮುತ್ತ ಇವರು ಬಹಳಷ್ಟು ಚಟುವಟಿಕೆಯಿಂದ ಓಡಾಡ್ತಾ ಇದ್ರು. ಆದರೆ ಏಕಾಏಕಿ ಹಠಾತ್ ಸಾವೇನಿದೆ ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಇನ್ನು ಹಾವು ಕಚ್ಚಿ ಕೂಡ ಅವರ ಮನೆಯಲ್ಲಿ ಈ ಹಿಂದೆ ಸಾವಾಗಿತ್ತು ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಎರಡು ವರ್ಷಗಳ ಹಿಂದೆ ತಮ್ಮ ತಂದೆಯನ್ನ ಕೂಡ ಕಳೆದುಕೊಂಡಂಥ ನೋವಿನಲ್ಲೂ ಕೂಡ ಎಲ್ಲರನ್ನ ನಕ್ಕು ನೆಲೆಸಿದಂಥ ಮಹಾನ್ ಕಲಾವಿದ Rakesh Poojary. ಆದರೆ ಇದೀಗ ಅವರ ಹಠಾತ್ ನಿಧನ ಒಂದು ಕಡೆ ಅವರ ಆಪ್ತ ವಲಯಕ್ಕೆ ಶಾಕ್ ಎದುರಾಗಿದ್ರೆ, ಮತ್ತೊಂದು ಕಡೆ ಯುವ ಜನತೆ ಈ ಹೃದಯಾಘಾತ ಅಥವಾ ಲೋ ಬಿ ಪಿಯಿಂದ ಭಯ ಬೀಳ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ನೀವು ನೋಡ್ಬೋದು, ಅಪ್ಪು ಆಗಿರ್ಬೋದು, ಚಿರಂಜೀವಿ ಸರ್ಜಾ ಆಗಿರ್ಬೋದು, ಹೀಗೆ ಮಹಾನ್ ಕಲಾವಿದರನ್ನ ಈ ಒಂದು ಹೃದಯಾಘಾತ ಅಥವಾ ಲೋ ಬಿ ಪಿ ನಿಜಕ್ಕೂ ಜನರಲ್ಲಿ ಇದೀಗ ಆತಂಕವನ್ನ ಹೆಚ್ಚು ಮಾಡಿದೆ ಅಂತಲೇ ಹೇಳ್ಬೋದು. ಒಟ್ಟಾರೆ ಇನ್ನು ರಾಕೇಶ್ ಅವರ ನಿಧನದಿಂದ ಇದೀಗ ಸ್ಯಾಂಡಲ್ವುಡ್ಗೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಒಟ್ಟಾರೆ Rakesh Poojary ಹಾಗೂ ಅವರ ಆಪ್ತ ವಲಯಗಳು, ಅವರ ಅಭಿಮಾನಿಗಳಿಗೆ ದೇವರು ನೋವನ್ನು ಭರಿಸುವ ಶಕ್ತಿಯನ್ನ ನೀಡಲಿ ಎಂಬುದೇ ನಮ್ಮ ಚಾನೆಲ್ನ ಆಶಯ. Rakesh Poojary ಬಗ್ಗೆ ನಿಮಗೇನು ಗೊತ್ತು ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಮಿಸ್ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.